ನಮಸ್ಕಾರ, ಕರ್ಮಗುರು ಇನ್ಫೋಟೈನ್ಮೆಂಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಕಾರ್ಕಳ ತಾಲೂಕು ಮಾಳ ಗ್ರಾಮದ PM Shri ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡಬೆಟ್ಟಿಗೆ ಬಂದಿದ್ದೇವೆ. ವಿಷಯ ಏನಂದ್ರೆ, ಇಲ್ಲಿ 24ನೇ ತಾರೀಕು, ಫೆಬ್ರವರಿ 24ನೇ ತಾರೀಕು ಕಲಿಕಾ ಹಬ್ಬ ನಡೀತಿದೆ. ಕಲಿಕಾ ಹಬ್ಬದ ಪೂರ್ವ ತಯಾರಿ ಎಂಬಂತೆ ಇವತ್ತು ಶಾಲೆಯನ್ನು ಒಪ್ಪ ಓರಣವಾಗಿ ಸಜ್ಜುಗೊಳಿಸುವಂತ ಕೆಲಸ ನಡೀತಿದೆ. ಬನ್ನಿ, ಇವಾಗ ಆ ಸಜ್ಜುಗೊಳಿಸುವಿಕೆ ಹೇಗೆ ಇದೆ, ಶಾಲೆಯ ವೈಶಿಷ್ಟ್ಯತೆಗಳೇನು ಹಾಗೂ ವರ್ಲಿ ಆರ್ಟ್ ಅಂತ ಏನು ಮಾಡ್ತಿದ್ದಾರೆ ಅದನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋ ನೋಡ್ತಿರೋರು ನಮ್ಮ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬನ್ನಿ, ಇವಾಗ ಶಾಲೆ ಹತ್ತ ನಮ್ಮ ನಡಿಗೆ. ಇದೀಗ ನಮ್ಮೊಂದಿಗೆ PM Shri ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡಬೆಟ್ಟು ಮಾಳ ಇಲ್ಲಿಯ ಮುಖ್ಯ ಶಿಕ್ಷಕಿ ಮತ್ತು ಅಧ್ಯಾಪಕ ವೃಂದದವರಿದ್ದಾರೆ. ನಮಸ್ತೆ.
ನಮಸ್ತೆ.
ಈ ಒಂದು ಚಿತ್ರಗಳು ಅಂದ್ರೆ, ನಾವು ಸಾಮಾನ್ಯ ಭಾಷೆಯಲ್ಲಿ ಹೇಳುವುದಾದ್ರೆ ಇದೊಂದು ಚಿತ್ರಗಳಷ್ಟೇ. ಬಟ್ ಇದರ ಹಿಂದಿರುವ ಈ ವರ್ಲಿ ಆರ್ಟ್ ಇರಲಿ, ಅದಕ್ಕೆ ಬೇರೆ ಬೇರೆ ನಾನಾ ಥರದ ಹೆಸರುಗಳಿದ್ದಾವೆ. ಈ ಚಿತ್ರಗಳನ್ನು ಈ ಗೋಡೆಯ ಮೇಲೆ, ಅಂದ್ರೆ ಶಾಲೆಯ ಗೋಡೆಯ ಮೇಲೆ ಬಿಡಿಸಿರ್ತಕ್ಕಂಥ ವಿಚಾರದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ಬೋದಾ ಮೇಡಮ್?
ನಮ್ಮದು 2023-24ನೇ ಸಾಲಿಗೆ PM Shri ಶಾಲೆಯಾಗಿ ಕೂಡಬೆಟ್ಟು ಶಾಲೆ ಆಯ್ಕೆಯಾಗಿದೆ. ಆಗ ನಮ್ಮ ಮನಸ್ಸಿನಲ್ಲಿ ಬಂದಿರುವುದು ನಮ್ಮ ಶಾಲೆಯನ್ನು ಒಂದು ಆಕರ್ಷಣೀಯ ಅಂತೇಳಿದ್ರೆ, ಎದುರು ಬರುವಾಗಲೇ ನಮ್ಮ ಶಾಲೆ ತುಂಬಾ ಆಕರ್ಷಣೀಯವಾಗಿ ಕಾಣಬೇಕು. ಹಾಗೆ ಈ ವಾಲಲ್ಲಿ ಎಲ್ಲ ನಾವು ಪೇಂಟಿಂಗ್ಸ್ ಅನ್ನು ಮಾಡಿದ್ದೇವೆ. ಇದು ಮಕ್ಕಳನ್ನು ಆಕರ್ಷಿಸಲು ತುಂಬಾ ಸಹಕಾರಿ ಅಂತೇಳಿ ನನ್ನ ಭಾವನೆ.
ಇಂದಿನ ಕಾಲದಲ್ಲಿ ಈ ಪ್ರಕೃತಿ ಎನ್ನುವಂತ ವಿಚಾರ ಏನಿದೆ ಜನರ ಮನಸ್ಸಲ್ಲಿ ಮರೆಯಾಗ್ತಿದೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಈ ಗೋಡೆಯಲ್ಲಿ ಇರುವುದೆಲ್ಲ ಪ್ರಕೃತಿಗೆ ಪೂರಕವಾಗಿರ್ತಕ್ಕಂಥದ್ದು. ಅಂದ್ರೆ ಈ ಪ್ರಾಣಿಗಳಾಗಿರ್ಲಿ ಅಥವಾ ಇನ್ನಿತರ. ಇದರ ಕಲ್ಪನೆ ಹೇಗೆ ಬಂತು ಮೇಡಮ್? ಅಂದ್ರೆ ಇದನ್ನೇ ಬಿಡಿಸ್ಬೇಕು ಅಥವಾ ಬೇರೆ ಯಾವ್ದಾದ್ರು? ಇವಾಗ ಶಾಲೆಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಶಾಲೆಗಳಲ್ಲಿ ವೈಜ್ಞಾನಿಕವಾಗಿರುವಂತ ಈ ಹೃದಯದ ಚಿತ್ರ ಆಗಿರ್ಲಿ ಅಥವಾ ಬೇರೆ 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 ನಾನಾ ತರದ ಚಿತ್ರಗಳನ್ನು ಬಿಡಿಸಿರುತ್ತೆ ನಾವು ನೋಡಿರ್ತೇವೆ. ಅದರಲ್ಲಿ ಈ ಪ್ರಕೃತಿ ಬಗ್ಗೆ ಈ ಒಲವು ಹೇಗೆ ಮೂಡ್ತು ಮೇಡಮ್?
ಒಳ್ಳೆಯ ಪ್ರಶ್ನೆ. ನಾವು ಈಗಿನ ಮಕ್ಕಳಿಗೆ ಅವರು ಏನು ಟಿವಿಯಲ್ಲಿ ನೋಡಿರ್ತಾರೆ ಪ್ರಾಣಿಗಳನ್ನು. ನಾವಿಲ್ಲಿ ಪೇಂಟಿಂಗ್ಸ್ ಮಾಡುವಾಗ ಈ ಚಿತ್ರಗಳನ್ನು ಬಿಡಿಸುವಾಗ ಮಕ್ಕಳಿಗೆ ಎಷ್ಟು ಕುತೂಹಲ ಇತ್ತಂತ ಹೇಳಿದ್ರೆ, ನೋಡಿ ಇದು ಸಿಂಹ, ಇದು ನರಿ ಅಂತ ಹೇಳಿದ್ರೆ ಅವರು ಅದನ್ನೇ ವೀಕ್ಷಣೆ ಮಾಡ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ಹತ್ತಿರದಿಂದ ವೀಕ್ಷಣೆ ಮಾಡುವಾಗ ಮಕ್ಕಳಿಗೆ ತುಂಬಾ ನೈಜವಾಗಿ ನಾವು ನೋಡ್ಲಿಕ್ಕೆ ಕೂಡ ಮಕ್ಕಳಿಗೆ ಅವಕಾಶಗಳನ್ನು ಕಲ್ಪಿಸ್ಬೇಕು. ಅದಕ್ಕಾಗಿ ನಾವು ಶಾಲೆಯಿಂದ ಶೈಕ್ಷಣಿಕ ಪ್ರವಾಸ ಅಂತೇಳಿ ಇಟ್ಕೊಳ್ತೇವೆ. ಹಾಗೆ ನಮ್ಮ ಶಾಲೆಯ ಆವರಣ ತುಂಬಾ ಚೆನ್ನಾಗಿರ್ಬೇಕು. ಹಾಗೆ ಮಕ್ಕಳು ದಿನ ನೋಡ್ತಾ ಇರ್ಬೇಕು, ಈ ಪ್ರಾಣಿಗಳಿರ್ಬೋದು ಅಥವಾ ನಮ್ಮ ಪರಿಸರ ಇರ್ಬೋದು. ಆ ನೆಲೆಯಲ್ಲಿ ಹಾಗೆ ವೈಜ್ಞಾನಿಕವಾಗಿ ನಾವು ಒಂದು ಚಿಕ್ಕ ಮಟ್ಟಿನ ಪ್ರಯೋಗವನ್ನು ಮಾಡಿದ್ದೇವೆ. ಶಾಲೆಯ ಮೇಲ್ಛಾವಣಿಗೆ ಸೌರವ್ಯೂಹದ ಒಂದು ಪರಿಕಲ್ಪನೆಯನ್ನು ಕೂಡ ಮೂಡಿಸಿ ಮಕ್ಕಳಿಗೆ ಗ್ರಹಗಳ ಬಗ್ಗೆ ಇರ್ಬೋದು, ಸೂರ್ಯನ ಬಗ್ಗೆ ಇರ್ಬೋದು, ಇದರ ಎಲ್ಲ ಪರಿಕಲ್ಪನೆಯನ್ನು ನಾವು ಕೊಡ್ತಾ ಇದ್ದೇವೆ.
ಓಕೆ, ಧನ್ಯವಾದಗಳು madam.
Thank you.
Sir, ನೀವು ಏನು ಹೇಳ ಬಯಸ್ತೀರಿ?
ಮನುಷ್ಯ ಮೂಲತಃ ಸೌಂದರ್ಯೋಪಾಸಕ. ಮನುಷ್ಯ ಎಲ್ಲದರಲ್ಲಿ ಸೌಂದರ್ಯವನ್ನು ಕಾಣಲಿಕ್ಕೆ ಬಯಸ್ತಾನೆ. ಯಾರಲ್ಲಿ ಕಲಾಭಿರುಚಿ ಇರ್ತದ ಆ ಮನುಷ್ಯನ ಬೌದ್ಧಿಕ ವಿಕಾಸ ಅಗಾಧವಾಗಿ ಬೆಳೀತದೆ. ನಾವು ಈ ಮಕ್ಕಳ ಪ್ರಾಥಮಿಕ ಹಂತದಲ್ಲಿ ನಾವು ಅವರಿಗೆ ಪ್ರಕೃತಿಯ ಕಡೆಗೆ, ಇನ್ನು ಕಲಾಭಿರುಚಿಯ ಕಡೆಗೆ ಎಷ್ಟು ನಾವು ಸೆಳಿತೇವ, ಅವರು ಭವ್ಯ ಭಾರತದ ಪ್ರಜೆಗಳಾಗಿ ಖಂಡಿತ ರೂಪುಗೊಳ್ತಾರೆ ಅನ್ನುವ ವಿಶ್ವಾಸ ನಮ್ಮಲ್ಲಿದೆ. ನಾವು ಈ ಶಾಲೆಯ ಈ ಭಿತ್ತಿಯನ್ನು ಬೇರೆ ಬೇರೆ ಪ್ರಕೃತಿ ನೈಸರ್ಗಿಕ ಚಿತ್ರಗಳ ಮೂಲಕ ಅದನ್ನು ಆಕರ್ಷಣೀಯವಾಗಿ ಮಾಡಲಿಕ್ಕೆ ನಮ್ಮ SDMCಯ ಎಲ್ಲ ಪದಾಧಿಕಾರಿಗಳು, ವಿದ್ಯಾಭಿಮಾನಿಗಳು, ಹಾಗೆ ಮುಖ್ಯೋಪಾಧ್ಯಾಯಿನಿಯರು, ಅಧ್ಯಾಪಕ ವೃಂದದವರು ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದರಿಂದಾಗಿ ಒಂದು ಆಕರ್ಷಣೀಯವಾಗಿ ಈ ಕಟ್ಟಡ ಇವತ್ತು ಕಾಣ್ತಾ ಇದೆ. ನಾವು ಎಲ್ಲೇ ಹೋದರೂ ನಮ್ಮ ಶಾಲೆಯನ್ನು ಗುರುತಿಸಿ ಹೇಳ್ತಾರೆ, ಭಾಳ ಚಂದದ ಚಿತ್ರಗಳಿವೆ ಅಂತ. ಹಾಗೆ ವರ್ಲಿ ಆರ್ಟ್, ನಮ್ಮ ಭವಿತ್ ಸರ್ ವರ್ಲಿ ಆರ್ಟನ್ನು ಬಿಡಿಸುವ ಮೂಲಕ ನಮ್ಮ ಶಾಲೆಗೆ ಇನ್ನಷ್ಟು ಮೆರುಗನ್ನು ಕೊಡ್ತಾ ಇದ್ದಾರೆ. ವರ್ಲಿ ಅನ್ನೋದು ಒಂಥರ ನಮ್ಮ ದೇಶದ ಜಾನಪದ ಒಂಥರ ಚಿತ್ರಕಲೆ ಅದು. ಈ ಚಿತ್ರಕಲೆಯ ಮೂಲಕ ಮಕ್ಕಳಲ್ಲಿ ಕಲಾಭಿರುಚಿಯನ್ನು ಬೆಳೆಸಬಹುದು, ಅವರಲ್ಲಿ ಕೂಡ ಚಿತ್ರಕಲೆಯ ಆಸಕ್ತಿಯನ್ನು ಬೆಳೆಸಬಹುದು. ಆ ಆಸಕ್ತಿ ಯಾವಾಗ ಮಕ್ಕಳಿಗೆ ಬೆಳೀತದ, ನಮ್ಮ ಶಿಕ್ಷಣದ ಮೂಲ ಅಡಿಗಲ್ಲು ಅದು ಭದ್ರ ಆಗ್ತಾ ಹೋಗ್ತದೆ. ಹೀಗೆ ನಾವು ಮಕ್ಕಳನ್ನು ಬೇರೆ ಬೇರೆ ರೀತಿಯಲ್ಲಿ ಮನೋವೈಜ್ಞಾನಿಕವಾಗಿ, ಬೌದ್ಧಿಕವಾಗಿ, ಸಾಮಾಜಿಕವಾಗಿ ಬೆಳೆಸಲಿಕ್ಕೆ ಈ ಎಲ್ಲ ಚಿತ್ರಕಲೆ ಪೂರಕ ಅಂತ ನಮ್ಮ ಭಾವನೆ.
ಓಕೆ, ಧನ್ಯವಾದಗಳು ಸರ್. ಇದೀಗ ನಾವು ಶಾಲೆಗ ಗೋಡೆಯ ಮೇಲಿರ್ತಕ್ಕಂಥ ವರ್ಲಿ ಚಿತ್ರದ ಹತ್ತಿರ ಬಂದಿದ್ದೇವೆ. ಚಿತ್ರಕಲಾವಿದ ಭವಿತ್ ಅವರ ಕೈ ಚಳಕದಿಂದ ಮೂಡ್ತಿದೆ ಅದ್ಭುತವಾದಂಥ ವರ್ಲಿ ಚಿತ್ರ. ಭವಿತ್ ಅವರೇ, ಭವಿತ್ ಅವರೇ, ನಮಸ್ಕಾರ.
ನಮಸ್ತೆ.
ಇವಾಗ ನಾವೊಂದು ವ್ಲಾಗ್ ಮಾಡ್ತಿದ್ದೇವೆ. ಇದರಲ್ಲಿ ತಮ್ಮ ಪರಿಚಯವನ್ನು ಹೇಳ್ಕೋಬೋದಾ?
ಸರ್ ನಮಸ್ತೆ, ನನ್ನ ಹೆಸರು ಭವಿತ್ ಅಂತ. ನಾನು ಇಲ್ಲಿಯ ಬಜಗೋಳಿಯವನೇ, ಬಜಗೋಳಿ ಊರಿನವನೇ. ನಾನು ಚಿತ್ರಕಲಾವಿದ.
ಅಂದ್ರೆ ಯಾವ ಟೈಪ್ ಇದು ಪೇಂಟಿಂಗ್ಸ್ ಎಲ್ಲ ಮಾಡ್ತೀರಿ ಸರ್ ತಾವು?
ಎಲ್ಲ ಸರ್, ನಾವು ಆರ್ಟ್ ಅಂದ್ರೆ ಎಲ್ಲಾನು. ಈಗ ಇಲ್ಲಿ ಬಂದಿರೋದಂದ್ರೆ ನಮ್ಮ ಸರ್ ಎಲ್ಲ ಕಾಂಟ್ಯಾಕ್ಟ್ ಅಂದ್ರೆ
ರಾಧಾಕೃಷ್ಣ ಸರ್ ಅವರು ಹೇಳಿರೋದ್ರಿಂದ ಇಲ್ಲಿ ವರ್ಲಿ ಆರ್ಟ್ ಮಾಡ್ತೀವಿ.
ಮುಂಚಿನಿಂದ ಪರಿಚಯ ಅವರು.
ಹೌದಾ?
ಈ ಹಿಂದೆ ನಾನು ಪ್ರತಿಭಾ ಕಾರಂಜಿ ಇಲ್ಲಿ ಮಕ್ಕಳಿಗೆ ಸ್ವಲ್ಪ ಕ್ಲೇ ಮಾಡಲಿಂಗ್ ಮತ್ತೆ ಡ್ರಾಯಿಂಗ್ ಎಲ್ಲ ಸ್ವಲ್ಪ
ಇಲ್ಲಿ ಕಲಿಸಿದ್ರಿ. ಅಂದ್ರೆ ಕ್ಲೇ ಮಾಡೆಲಿಂಗ್ ಕೂಡ ಇಲ್ಲಿ ಮಕ್ಕಳಿಗೆ ಟ್ರೈನಿಂಗ್ ಮಾಡಿದ್ರಿ.
ಹೌದು, ಕ್ಲೇ ಮಾಡಲಿಂಗ್ ಕೂಡ ಅದು ಮಕ್ಕಳು ಸೆಲೆಕ್ಟ್ ಆದ್ರು, ಎಲ್ಲ ಬಂದಿದೆ, ಜಿಲ್ಲಾ ಮಟ್ಟಕ್ಕೆಲ್ಲ ಸೆಲೆಕ್ಟ್ ಆದ್ರೆ ಸಣ್ಣ ಮಕ್ಕಳಿಗೆ ಅವಕಾಶ ಸಿಗ್ಲಿಲ್ಲ, ಮತ್ತೆ ಮುಂದಕ್ಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಈಗ ಅದರ ನಂತರ ನನಗೆ ಈಗ ಕಲಿಕಾ ಹಬ್ಬ ಅಂತ ಬಂದಿದೆ, ಅದಕ್ಕೆ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು. ಅಂದ್ರೆ ಈಗ ಸ್ವಲ್ಪ ಶಾಲೆಯನ್ನು ಸ್ವಲ್ಪ ಚೆನ್ನಾಗಿ ಆರ್ಟಿನ ಮುಖಾಂತರ, ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಎಲ್ಲ ನಾನು ಕಾಂಟ್ಯಾಕ್ಟ್ ಮಾಡಿದ್ದಾರೆ.
ಚಂದ ಕಾಣಿಸ್ಬೇಕಂತ. ಆರ್ಟಿನ ಮೂಲಕ.
ಹಾಗೆ ವರ್ಲಿ ಆರ್ಟ್ ಅಲ್ಲಿ ಈಗ ವರ್ಲಿ ಅಂದ್ರೆ ಪೂರ್ತಿ ವರ್ಲಿಯಲ್ಲಿ ಬರ್ಲಿಲ್ಲ, ಇಲ್ಲಿ ಮಿಕ್ಸೆಡ್ ಎಲ್ಲ ಒಂದು ಆರ್ಟ್, ಸಾಂಪ್ರದಾಯಿಕ ಕಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಚಿತ್ರ ರಚಿಸ್ತಾ ಇದ್ದೇವೆ ಈಗ.
ಸರ್, ಇವಾಗ ನೀವು ಈ ವರ್ಲಿ ಆರ್ಟ್ ಅಥವಾ ನೀವು ಇದನ್ನು ವಿಭಿನ್ನವಾಗಿ ಹೇಳ್ತಿದ್ದೀರಿ, ಇದಕ್ಕೆ ಸ್ಫೂರ್ತಿ ಅಥವಾ ನಿಮ್ಮ ಈ ಒಂದು ಕಲಾ ಜಗತ್ತು ಏನಿದೆ ಅದಕ್ಕೆ ನೀವು ಎಂಟ್ರಿ ಆಗ್ಲು ನಿಮ್ಗೆ ಏನಾದ್ರು ಸ್ಫೂರ್ತಿ ಅಂತ ಇದೆಯಾ ಸರ್? ಇದ್ರೆ ಅದು ಏನು ಅಂತ ಹೇಳ್ಬೋದು.
ಸ್ಫೂರ್ತಿ ಅಂದ್ರೆ ನಾನು ಚಿಕ್ಕ ವಯಸ್ಸಿಂದನೇ, ಸಣ್ಣ 1ನೇ ಕ್ಲಾಸ್ ಅವಾಗ ಈಗ ಸ್ಕೂಲ್ ಡೇಸ್ ಅಲ್ಲಿ ನಮ್ಗೆ ಕಾಂಪಿಟೇಷನ್ ಎಲ್ಲ ಕೊಡ್ತಾರೆ. ಇವತ್ತಿಗೂ ನೆನಪಿದ್ದಾರೆ ಒಬ್ರು ಟೀಚರ್, ಶೈಲಾ ಟೀಚರ್ ಅಂತ ಒಬ್ರು. ಅವ್ರೀಗ ಎಲ್ಲಿದ್ದಾರೆ ಅಂತ ಅಷ್ಟು ಗೊತ್ತಾಗ್ತಿಲ್ಲ, ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಮಾಡ್ಕೊಂಡು ಸಿಗ್ಲಿಲ್ಲ ಅವ್ರು ಎಲ್ಲಿದ್ದಾರೆ ಅಂತ. ಅವರು ನನ್ನ ಫಸ್ಟ್ ಕಾಂಪಿಟೇಷನ್ ಅಲ್ಲಿ, ಆವಾಗ ನಮಗೆ ಹೆಂಚಿನ ಮನೆಯಲ್ಲಿ ಇತ್ತಲ್ಲ, ನನಗೆ ಆವಾಗ ಒಂದು ಟೆರೇಸ್ನ ಮನೆ ಅಂದ್ರೆ ಭಾರಿ ಇಷ್ಟ ಇತ್ತು. ನಮ್ಮ ಊರಲ್ಲಿ ಹೋಗುವಾಗ ಒಂದೇ ಒಂದು ಟೆರೇಸ್ನ ಮನೆ ಇದ್ದದ್ದು, ನಾನು ಅದನ್ನು ಚಿತ್ರವಾಗಿ ಬಿಡಿಸಿದ್ದು ನಾನು. ಅಲ್ಲಿ ಫಸ್ಟ್ ಪ್ರೈಸ್ ಬಂತು. ನನ್ನ ತಂದೆ ಹೀಗೆ ವಿಷಯ ತಿಳಿಸಿದ್ರು. ಆಮೇಲೆ ತಂದೆ ಅವರಿಗೂ ಸ್ವಲ್ಪ ಆರ್ಟ್ ಬರ್ತದೆ, ಯಾಕಂದ್ರೆ ಅವರು ಇಂಜಿನಿಯರ್ ಅಸಿಸ್ಟೆಂಟ್ ಆಗಿದ್ರು ಇಲ್ಲಿ ನಮ್ಮ ಕಾರ್ಕಳದಲ್ಲಿ. ಪ್ಲಾನ್ ಮಾಡ್ತಾರೆ, ನಕ್ಷೆ ಇದು ವಾಸ್ತು ಎಲ್ಲ ನೋಡ್ತಿದ್ರು. ಈಗ ಇಲ್ಲ ತಂದೆ ನನ್ನ, 2016ರಲ್ಲಿ ಅವರು ಎಕ್ಸ್ಪೈರ್ ಆಗ್ತಾರೆ. ಹಾಗೆ ಅದಾದ್ಮೇಲೆ ನನ್ನ ಹೆಸರಲ್ಲೇ ನೋಡಿ ಭವಿತ್ ಬಾಬು ಐಕೆ ಅಂತ ನನ್ನ ತಂದೆ ಹೆಸರನ್ನು ನನ್ನ ಹೆಸರ ಜೊತೆ ಜೋಡಿಸಿ ಇಟ್ಕೊಂಡಿದ್ದೇನೆ. ಹಾಗೆ ಅಲ್ಲಿಂದ ನನ್ನ ಆರ್ಟ್ ಜರ್ನಿ, ನನ್ನ ಆರ್ಟಿಗೆ ತುಂಬಾ ಸಪೋರ್ಟ್ ಇತ್ತು ನನ್ನ ತಂದೆಯಲ್ಲಿ. ಏನು ಕೇಳಿದ್ರು ಇಲ್ಲ ಅಂತಿಲ್ಲ, ತುಂಬಾ ಸಪೋರ್ಟ್ ಆಗಿ. ಆಮೇಲೆ ತಂದೆ ಹೋದ ಮೇಲೆ ನನಗೆ ಸ್ವಲ್ಪ ತುಂಬಾ ಕಷ್ಟ ಆಯ್ತು. 8th standard ಒಬ್ರು ನನ್ನ ಗುರುಗಳು, ಅಲ್ಲಿಂದ ನನ್ನೊಬ್ರು ಗುರುಗಳ ಪರಿಚಯ, ಶ್ರೀಶೈಲ ಲಾಳಿ ಅಂತ ಅವರು, ಅವರ ಮೂಲ ಇಲ್ಲಿ ನಮ್ಮ ಬಿಜಾಪುರದ ತಿಕೋಟ ಅಲ್ಲಿ ಅವರು, ಇಲ್ಲಿ ನಮ್ಮ ಗುರುಗಳಾಗಿ. ನಾನು 8th standard ಇಂದ ಆವಾಗ ಕಾಂಪಿಟೇಷನ್ ಇದ್ದಾಗ ನನ್ನನ್ನು ಕರೀತಿದ್ರು, ಕಾಂಪಿಟೇಷನ್ಗೆ ಇದು ಮಾಡಿ. ಆ ಟೈಮಲ್ಲಿ ನಾನು ಅವರ ಮಾತು ಕೇಳ್ತಿರ್ಲಿಲ್ಲ ಅಷ್ಟೊಂದು, ಆರ್ಟಿನ ಬಗ್ಗೆ ಅಷ್ಟೊಂದು ಅಂದ್ರೆ ನನಗೆ ಇಷ್ಟವಾದಾಗ ಮಾತ್ರ ನಾನು ಅದನ್ನು ಬಿಡಿಸ್ತಾ ಇದ್ದೆ. ಹಾಗೆ ನಂತರ ಹೋಗ್ತಾ ಹೋಗ್ತಾ ಕಾಲೇಜಿಗೆ ಹೋದೆ. ಕಾಲೇಜ್ ನಂತರ ಆವಾಗ ನಾನು ಮಿಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಮತ್ತೆ ಹಿಂದೆ ಸರ್ ಹೇಳಿದಾಗೆ ನಾನು ಆಮೇಲೆ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಕಾಲೇಜಿಗೆ ಹೋದ್ಮೇಲೆ ಅವಾಗ ನನಗೆ ಅವರ ಕ್ಲಾಸಸ್ ಸಿಗ್ತಿರ್ಲಿಲ್ಲಲ್ಲ, ಸರ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ನಂತರ ಏನೇ ಆರ್ಟ್ ಇದ್ರೆ ಇವತ್ತಿಗೂ ನಾನು ಅವರಿಗೆ ಕಾಲ್ ಮಾಡಿ, ಈಗಿಲ್ಲ, ಲಾಸ್ಟ್ ಹೋದ ವರ್ಷ ಅವರು ಅವರ ಊರಿಗೆ ಟ್ರಾನ್ಸ್ಫರ್ ಆಗ್ತಾರೆ ಅವರು.
ಹ್ಮ್ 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 ಹಾ ಹಾ ಹಾ
ಇವತ್ತಿಗೂ ನಾನು ಅವರಿಗೆ ಕಾಲ್ ಮಾಡಿ ನಾನು ಮಾತಾಡ್ತೇನೆ. ಏನೇ ಆರ್ಟ್ ಇದ್ರು, ನನ್ನ ಸಣ್ಣ ಆರ್ಟ್ ಇದ್ರು ಅಥವಾ ದೊಡ್ಡ ಆರ್ಟ್ ಇದ್ರು, ಪ್ರತಿಯೊಂದಕ್ಕೂ ನಾನು ಅವರ ಹತ್ರ ಸಜೆಷನ್ ಕೇಳಿ ಹಾಗೆ ಹೀಗೆ ಎಲ್ಲವನ್ನ ಮಾತಾಡಿ ನಾನು ಮುಂದಕ್ಕೆ ಹೋಗುದು.
ಹಾ ಹ್ಮ್ ಹ್ಮ್ ಒಳ್ಳೆ ವಿಷಯ ಸರ್. ಇವಾಗ ನಿಮ್ಮ ಒಂದು ವೃತ್ತಿ ಜೀವನ ಹೇಗಿದೆ ಸರ್? ಅಂದ್ರೆ ಏನ್ ಮಾಡ್ಕೊಂಡಿದ್ದೀರಾ?
ಉಡುಪಿಯಲ್ಲಿ ನಾನು ಅಲ್ಲಿ ಕೋರ್ಸ್ ಮಾಡ್ತಿರ್ಬೇಕಾದ್ರೆ ನನಗೆ ಇಲ್ಲಿ ನಮ್ಮೂರಲ್ಲೇ ಒಂದು ಸ್ಕೂಲ್ ಇದೆ, ಸೇಕ್ರೆಡ್ ಹಾರ್ಟ್ ಅಂತ.
ಹ್ಮ್ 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 ಹ್ಮ್
ಅಲ್ಲಿ ನಾನು ಮಕ್ಕಳಿಗೆ ಡ್ರಾಯಿಂಗ್ ಕ್ಲಾಸ್ ಮಾಡ್ಬೇಕಂತ ಒಂದು ಸುಮ್ಮನೆ ಅವರಲ್ಲಿ ಒಂದು ಪರ್ಮಿಷನ್ ಕೇಳಲಿಕ್ಕೆ ಹೋದಾಗ ಅವರು ಅವರ ಕ್ಲಾಸ್ ಪೀರಿಯಡ್ ಅನ್ನೇ ನನಗೆ ಕೊಟ್ಟರು, ಹೀಗೆ ನೀವು ವೀಕೆಂಡಲ್ಲಿ ಬಂದು ಕ್ಲಾಸ್ ಮಾಡಬೇಕು ಅಂತ.
ಹಾ ಓಕೆ ಓಕೆ ಓಕೆ. ಹಾ
ಅಲ್ಲಿಂದ ನಾನು ಆ ಸ್ಕೂಲಲ್ಲಿ ಹೋದ ಲಾಸ್ಟ್ ಇಯರ್ 2024ರವರೆಗೆ ಡ್ರಾಯಿಂಗ್ ಟೀಚರ್ ಆಗಿದ್ದೆ.
ಹ್ಮ್ ಹ್ಮ್
ನನಗೆ ಏನಾಗಿದೆ ಅಂದ್ರೆ, ಏನಾಗ್ತದೆ ಅಂದ್ರೆ ಆರ್ಟ್ನಲ್ಲಿ ಇನ್ನಷ್ಟು ಟೈಮ್ ಕಳಿಬೇಕು, ಅಲ್ಲಿ ಸ್ಕೂಲ್ ಅಂತ ಮಕ್ಕಳ ಜೊತೆ ಇರಬೇಕು ಹೆಚ್ಚಾಗಿ, ನಮಗೆ ಇನ್ನಷ್ಟು ಆರ್ಟಲ್ಲಿ ಸಮಯ ಕಳಿಬೇಕು ಅನ್ನೋದೊಂದು ಆಸೆ ಇತ್ತು ನನಗೆ.
ಹ್ಮ್ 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 ಹ್ಮ್
ಹಾಗಾಗಿ ನನಗೆ ಅಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು.
ಹ್ಮ್
ಲಾಸ್ಟ್ ಇಯರ್ ವರೆಗೆ ಶಿಕ್ಷಕನಾಗಿ, ಈಗ ವೃತ್ತಿಪರ ಚಿತ್ರಕಲಾವಿದ.
ಹ್ಮ್ ಚಿತ್ರಕಲಾವಿದನಾಗಿ ಅಂದ್ರೆ ಆರ್ಡರ್ಸ್ ಎಲ್ಲ ಬರ್ತಾ ಹೊರಗಡೆ ಆರ್ಡರ್ಸ್ ಎಲ್ಲ, ಆರ್ಡರ್ಗಳಲ್ಲಿ ಯಾವ ರೀತಿಯ ಪೇಂಟಿಂಗ್ಸ್ ಅನ್ನೆಲ್ಲ ಮಾಡ್ತೀರಾ?
ಈಗ ನನಗೆ ಹೌದು
ಅದೇನಾದ್ರೂ ನಿಮ್ಮ ಹತ್ರ ಉಂಟಾ ವಿಡಿಯೋಸ್ ಇದ್ರೆ ನಮಗೆ ಕೊಡ್ಬೋದು ಅದನ್ನು?
ಹೌದು ಉಂಟು ಉಂಟು, ನಾನೆಲ್ಲ ನಿಮಗೆ ಕೊಡ್ತೇನೆ, ನೀವು ಅದನ್ನು.
Okay okay okay. ಈ ಒಂದು ವೃತ್ತಿಯಿಂದ ನೀವು ಇಷ್ಟಪಟ್ಟು ಬಂದ ವೃತ್ತಿ ಆದ್ರೂ ಕಲಾವಿದ ಅಥವಾ ಚಿತ್ರಕಾರ ಇಂಥವರಿಗೆ ಹೇಗಿರುತ್ತೆ ಅಂದ್ರೆ ಅವರಿಗೆ ಕಷ್ಟಗಳು ಕಟ್ಟಿಟ್ಟ ಬುತ್ತಿ.
ಹಾ ಖಂಡಿತ.
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಸರ್?
ಸೇಕ್ರೆಡ್ ಆರ್ಟಲ್ಲಿ ನಾನು ಡ್ರಾಯಿಂಗ್ ಟೀಚರ್ ಆಗಿದ್ದಾಗ
ಹ್ಮ್
ಆವಾಗ ಕಾಲೇಜಿನಲ್ಲಿ ವೀಕ್ ಸೋಮವಾರದಿಂದ ಶುಕ್ರವಾರದವರೆಗೆ ನಮಗೆ ಕ್ಲಾಸಸ್ ಇತ್ತು.
ಹಾ ಹಾ
ವೀಕೆಂಡಲ್ಲಿ ನನಗೆ ರಜೆ ಇತ್ತು. ಆ ರಜೆ ಟೈಮಲ್ಲಿ ನಾನು ಸ್ಕೂಲಿಗೆ ಬಂದು ಕ್ಲಾಸ್ ಮಾಡಿ, ಅಂದರೆ ಶನಿವಾರದ ದಿವಸ ಕ್ಲಾಸ್ ಮಾಡಿ ಮತ್ತೆ ಕಾಲೇಜಿಗೆ ಜಾಯ್ನ್ ಆಗೋದು ಹಾಗೆಲ್ಲ ಇತ್ತು.
ಹಾ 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 ಕಾಲೇಜಿಗೆ. ಹಾ
ಆವಾಗ ನನ್ನ ಆರ್ಟ್ ಲೈಫ್ ಹಾಗಿತ್ತು.
ಹಾ
ಆವಾಗ ಏನಾಗ್ತಿತ್ತು ಅಂದರೆ ಖಾಲಿ ಸ್ಕೂಲಿಗೆ ಮಾತ್ರ ನನ್ನ ನೈಟ್ ಡೆಕೋರೇಷನ್,
ಹಾ ಅಂದ್ರೆ ಡೆಕೋರೇಷನ್ ಅಂದ್ರೆ ಯಾವ ಟೈಪ್ ಇದೆ? ಈ ಮದುವೆಗಳಲ್ಲೆಲ್ಲ ಡೆಕೋರೇಷನ್.
ಮದುವೆ decoration ಆಗಲಿ ಎಲ್ಲ ಈಗ ಬರ್ತದಲ್ವ ಅಂತ ಡೆಕೋರೇಷನ್ ಎಲ್ಲ ಆರ್ಡರ್ ಬರ್ತದೆ.
Okay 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 okay. ಹಾ ಹಾ
ನಮ್ಮ ಒಬ್ರು ಸೀನಿಯರ್ ಒಬ್ರು, ಅವರು ಆರ್ಟಿಸ್ಟೇ, ಅವರ ಜೊತೆ ನಾನು ಸ್ವಲ್ಪ ಸಮಯ ವರ್ಕ್ ಮಾಡಿದ್ದೇನೆ.
ಹಾ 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 ಹ್ಮ್ ಹ್ಮ್
ಬಂದ ಸಮಯ ಹಣದಿಂದ ನನ್ನ ಆರ್ಟ್ ಮೆಟೀರಿಯಲ್ ತಗೊಳ್ಳೋದು ಮತ್ತು ನನ್ನ ಕಾಲೇಜ್ ಖರ್ಚು ಹೇಗೆ ನೋಡ್ಕೊಳ್ಳೋದು ಸ್ವಲ್ಪ ನೋಡ್ಕೊಳ್ಳೋದು.
ಹಾ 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 ಅಂದ್ರೆ ನನ್ಗನ್ಸಿದ ಮಟ್ಟಿಗೆ ಈ ಆರ್ಟ್ ಮೆಟೀರಿಯಲ್ ಏನಿದೆ, ಬ್ರಷಸ್ ಆಗಿರ್ಲಿ ಅಥವಾ ಇನ್ನಿತರ, ನಂಗೆ ಜಾಸ್ತಿ ಗೊತ್ತಿಲ್ಲ, ಆದ್ರೂ ಕೂಡ ಈ ಮೆಟೀರಿಯಲ್ಸ್ ತುಂಬಾ ಕಾಸ್ಟ್ಲಿ ಇರೋದ್ರಿಂದ ಅದನ್ನು ಪರ್ಚೇಸ್ ಮಾಡ್ಲಿಕ್ಕೆ ಕೂಡ ತುಂಬಾ ಕಷ್ಟ ಪಡ್ಬೇಕಾಗತ್ತೆ ನಾನು.
ಹಾಂ ಹಾಂ ಹೌದು ಹೌದು, ಕಾಸ್ಟ್ಲಿ ಇದೆ. ಈಗಲೂ ಕೆಲವೊಂದನ್ನು ನನಗೆ ಪರ್ಚೇಸೇ ಮಾಡಿಲ್ಲ ನಾನು ಕೆಲವೊಂದು.
ಹೌದಾ?
ಹಾಂ, ಯಾಕಂದ್ರೆ ಆಸೆ ಇದೆ ಅದರಲ್ಲಿ.
ಓಕೆ ಓಕೆ ಓಕೆ. ಹಾಂ
ಈಗ ಇದು ಮಾತ್ರ ಅಲ್ಲ, ಈಗ ಇದು ಫೈನ್ ಆರ್ಟ್ ಅಲ್ವ ಸರ್, ಇದರ ಒಟ್ಟಿಗೆ ನಾನು ಡಿಜಿಟಲ್ ಆರ್ಟ್ ಅನ್ನು ಮಾಡ್ತೇನೆ.
ಹ್ಮ್ ಓಕೆ ಓಕೆ.
ಡಿಜಿಟಲ್ ಆರ್ಟ್ ಅನ್ನು ಮೊಬೈಲಿಂದ ಶುರು ಮಾಡಿದ್ದು.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಮೊಬೈಲಲ್ಲಿ ಆವಾಗ ಒಂದು ಆ್ಯಪ್ ಮಾಡಿದ್ದು.
ಆ ಆ್ಯಪ್ ಅಲ್ಲಿ ಅಣ್ಣಾಮಲೈ ಸರ್ ಇದೊಂದು ವರ್ಕ್ ಮಾಡ್ತೇನೆ. ಅವಾಗ ತುಂಬಾ ಇಂಟ್ರೆಸ್ಟ್ ಆಯ್ತು ನನಗೆ. ಅದು ಹೋಗ್ತಾ ಹೋಗ್ತಾ ಎಲ್ಲಿವರೆಗೆ ಇಂಟ್ರೆಸ್ಟ್ ಅಂದ್ರೆ, ನನ್ನ ಇಲ್ಲಿ ಗ್ಲಾಸ್ ಹಾಕೊಂಡಿದ್ದೀನಲ್ವಾ, ಅದು ನಿಜವಾಗಿ ನನಗೆ ಕಣ್ಣಿನ ಸಮಸ್ಯೆ ಇರಲಿಲ್ಲ. ಆ ಒಂದು ಡಿಜಿಟಲ್ ಆರ್ಟ್ ಇಂದ ನಾನು ಓವರ್ ಟೈಮ್ ಕೆಲಸ ಮಾಡಿ ಅದರಲ್ಲಿ ಕಣ್ಣಿನ ಸಮಸ್ಯೆ ಮಾಡ್ಕೊಂಡದ್ದು. ಆಮೇಲೆ ನಾನು ಗ್ಲಾಸ್ ಹಾಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ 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 ಅಂದ್ರೆ ನಾನು ಆಕ್ಚುಲ್ ಅನ್ಕೊಂಡಿದ್ದೊಂದು ಕಲಾವಿದನಿಗೆ ಫ್ಯಾಷನೇಬಲ್ ಆಗಿರೋ ಗ್ಲಾಸ್ ಅಂತ ಹೇಳಿ.
ಅಲ್ಲಿವರೆಗೆ
ಫ್ಯಾಷನೇಬಲ್ ಆಗಿರೋ ಗ್ಲಾಸ್ ಅಲ್ಲ.
ನಾವು ಸುಮ್ಮನೆ ಗ್ಲಾಸ್ ಹಾಕಿದ್ರು ಪರವಾಗಿಲ್ಲ, ಹಾಕ್ಬಾರ್ದು. ಸ್ವಲ್ಪ ಪ್ರೊಫೆಷನ್ ಅಲ್ಲಿ ನಮ್ಮ ಪ್ರೊಫೆಷನ್ಗೆ ಮ್ಯಾಚ್ ಆಗುವಂತ ಒಂದು ಗ್ಲಾಸ್, ಹಾಗೆ ಹಾಗೆ ನಾನು ಚೂಸ್ ಮಾಡ್ಕೊಂಡೆ.
ಓಕೆ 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 ನಿಮ್ಮನ್ನು ನಾನು ಕಂಡಂತೆ ಲಾಸ್ಟ್ ಟೈಮ್ ನಮ್ಮ ಬಜಗೋಳಿ ಶಾರದೆ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೆಯಿತು. ಅದರಲ್ಲಿ ಭವಿತ್ ಅನ್ನುವಂತ ಹೆಸರು, ಅಂದ್ರೆ ಕೋಸ್ಟಲ್ ಆರ್ಟ್ ಅನ್ನುವಂತ ಆರ್ಟಿಸ್ಟ್ ಏನೋ ಒಂದು ಹೆಸರು ಬಂದ್ಬಿಟ್ಟು ಕೆಳಗಡೆ ಅದ್ರ ಮೇಲೆ ಒಂದು ಸುಂದರವಾದಂತ ಶಾರದೆಯ, ಅದು ಡಿಜಿಟಲ್ ಆರ್ಟ್ ಅಂತೇಳಿ ಇವಾಗ ನೀವು ಹೇಳ್ತಾ ಇರುವಾಗಲೇ ನನಗೆ ಗೊತ್ತಾಗಿದ್ದು. ಆ ವರ್ಕ್ ಏನು ಮಾಡಿದಿರಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ?
ಹೌದು, ನೀವು ಈಗ ಹೇಳಿದ್ರಿ ಕೋಸ್ಟಲ್ ಆರ್ಟಿಸ್ಟ್, ಅದು ನನಗೆ ನನ್ನ ಆರ್ಟಿಗೆ ಇಟ್ಟಿರುವಂತ ಹೆಸರು.
ಓಕೆ ಓಕೆ
ಈಗ ನಮ್ಮ ಹೆಸರಿಗಿಂತ ಅದಕ್ಕೊಂದು ಸಣ್ಣದಾಗಿ ಬಿರುದಿದ್ದಾಗ ಅದು ಸ್ವಲ್ಪ ಬೇರೆ ರೀತಿಯಲ್ಲಿ ಅಟ್ರಾಕ್ಷನ್ ಆಗ್ತದೆ. ಹಾಗೆ.
ಅಂದ್ರೆ ನೀವು ಎಲ್ಲಾ ಕಡೆನೂ ಕೂಡ, ಅಂದ್ರೆ ನೀವೇನು ಆರ್ಟ್ ಏನ್ ಮಾಡ್ತೀರಿ ಅದಕ್ಕೆ ನೀವು ಕೋಸ್ಟಲ್
ಆರ್ಟಿಸ್ಟ್ ಅಂತ ನನ್ನ ಹೆಸರು ಬಳಸುವುದಕ್ಕಿಂತ ಹೆಚ್ಚಾಗಿ ಆ ಹೆಸರು ಕರಾವಳಿ ಕಲಾವಿದ, ನಾವು ಕರಾವಳಿಯವರು, ಉಡುಪಿಯವರಾಗಿರೋದ್ರಿಂದ ಅದಕ್ಕೊಂದು ಅದು ಕೂಡ ನಾನು ಕಾಲೇಜ್ ಟೈಮಲ್ಲಿ ನನಗೆ ಈಗ ಉಡುಪಿಯಲ್ಲೇ ಕಾಲೇಜ್ ಮಾಡಿರೋದ್ರಿಂದ ನನಗೆ ಆ ಹೆಸರು ಸ್ವಲ್ಪ ತುಂಬಾ ಇಷ್ಟ ಆಗಿತ್ತು ನನಗೆ.
ಹೌದು ಹೌದು ಓಕೆ ಓಕೆ
ಹಾಗಾಗಿ ಕೋಸ್ಟಲ್ ಆರ್ಟಿಸ್ಟ್ ಅಂತ ನಾನು ಹೆಸರು ಅದನ್ನ ನಾಮಕರಣ ಮಾಡಿ ನನ್ನ ಪ್ರತಿಯೊಂದು ವರ್ಕಿನಲ್ಲೂ ಕೋಸ್ಟಲ್ ಆರ್ಟಿಸ್ಟ್ ಅಂತ ಸಿಗ್ನೇಚರ್ ಅನ್ನು ಹಾಕೊಳ್ತೇನೆ. ಶಾರದೆ ಆರ್ಟ್ ಅದು ನನಗೆ ತುಂಬಾ ವಿಶೇಷವಾದ ಆರ್ಟ್. ಯಾಕಂದ್ರೆ ಅದು ನನಗೆ ಈಗ ದಸರಾ ಟೈಮಲ್ಲಿ ನಾವು ತುಂಬಾ ನಮ್ಮ ತುಳುನಾಡಿನಲ್ಲಿ ಶಾರದೆಯನ್ನು ಕೂರಿಸುವ ಸಂಪ್ರದಾಯ ಉಂಟಲ್ವಾ.
ಹೌದು ಹೌದು
ನನಗೆ ತುಂಬಾ ಶಾರದೆಯ ಮೂರ್ತಿಯನ್ನು ನೋಡ್ತಿದ್ದೆ. ಆದ್ರೆ ನನ್ನಲ್ಲೂ ಒಂದು ನನಗೆ ದೇವಿ ಅಂದ್ರೆ ತುಂಬಾ ಇಷ್ಟ. ಆದ್ರೆ ನನ್ನಲ್ಲೂ ಒಂದು ದೇವಿ ಸೃಷ್ಟಿ ಆಗ್ಬೇಕು, ನನ್ನ ಕಲೆಯ ಮುಖಾಂತರ ಜನರಿಗೆ ನನ್ನ ಆರ್ಟ್ ಅನ್ನ ಪರಿಚಯ ಮಾಡ್ಬೇಕು, ಹೀಗೆಲ್ಲ ನನ್ನದೊಂದು ಆಸೆ ಇತ್ತು. ಹಾಗೆ ನಾನೊಂದು ಆ ಸಮಯದಲ್ಲಿ ಶಾರದೆಯ ಆರ್ಟ್ ಅನ್ನ ನಾನು ಡಿಜಿಟಲ್ ಮುಖಾಂತರ ನಮ್ಮ ಅದಕ್ಕಂತಾನೆ ಒಂದು ಲ್ಯಾಬ್ ತಗೊಂಡೆ ನಾನು. ಒಂದು ಹೋದ ವರ್ಷ.
ಅದಕ್ಕಂತಲೇ ಲ್ಯಾಪ್ಟಾಪ್ ತಗೊಂಡು ನೀವು
ನಾನು ಹೇಳಿದ್ನಲ್ಲ ಸರ್, ಈ ಕನ್ನಡ ಆ ಟೈಮಲ್ಲಿ ಆಪಲ್ ಮಾಡ್ತಿದ್ದೆ, ಅವರು ಆಪ್ ಅನ್ನ ಸ್ಟಾಪ್ ಮಾಡಿದ್ರು. ಅದಾದ್ಮೇಲೆ ನನಗೆ ಮಾಡ್ಬೇಕಲ್ವಾ ನಮ್ಮ ವರ್ಕ್, ಅದೊಂದು ನಶೆ ಇದ್ದಾಗೆ ನಮ್ಗೆ ಒಂದು ಹಿಡಿದ ತಕ್ಷಣ ಆರ್ಟ್ ಅನ್ನೋದೊಂದು ನಶೆ ನಮ್ಗೆ, ಅದನ್ನ ಹೆಚ್ಚೇ ಆಗ್ತದೆ ಹೊರತು ಅದನ್ನ ಕಡಿಮೆ ಆಗುದಿಲ್ಲ. ಅದರಿಂದ ನಾನು ನನ್ನ ಆರ್ಟ್ ವರ್ಕ್ ಮಾಡ್ಬೇಕನ್ನೋದಕ್ಕೆ ಲ್ಯಾಪ್ ಅನ್ನ ತಗೊಳ್ತೇನೆ. ಅದರಲ್ಲಿ ನಾನು ಡಿಜಿಟಲ್ ವರ್ಕ್ ಅನ್ನು ಮಾಡಿದೆ. ಶಾರದೆಯಲ್ಲಿ ಈ ವರ್ಕ್ ಅನ್ನು ನಾನು ಮಾಡ್ಬೇಕಾದ್ರೆ ಒಂದು ಆ ದೇವಿಯ ಸೌಂದರ್ಯವನ್ನು ಜಾಸ್ತಿ, ಅದರ ಬಗ್ಗೆ ಜಾಸ್ತಿ ಒತ್ತು ಕೊಟ್ಟು ವರ್ಕ್ ಮಾಡಿದ್ದೇನೆ.
ಹ್ಮ್ ಹ್ಮ್
ಅದರಲ್ಲಿ ಈಗ ನೋಡಿ, ಮೂಗುತಿ ಆಗ್ಲಿ, ಮತ್ತೆ ಅದರ ಆಭರಣ ಆಗ್ಲಿ, ಉಟ್ಟ ಸೀರೆ, ಕೆಳಗಡೆ ಹುಲಿಯ ಚಿತ್ರ ಇದೆಯಲ್ಲ ಸರ್, ಅದರಲ್ಲಿ ಒಂದು ನಮ್ಮ ಒಂದು ಅದರಲ್ಲಿ ಹೆಸರು ದಸರಾ ಅಂತ ಹೆಸರು ಬರ್ದಿದ್ದೇನೆ ಅದರಲ್ಲಿ.
ಹ್ಮ್ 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 ಹಾ ಹಾ ಹಾ
ಇದನ್ನ ನಾನು ಯಾವುದನ್ನು ರೆಫರೆನ್ಸ್ ತಗೊಂಡಿಲ್ಲ, ಯಾಕಂದ್ರೆ ಇದು ನನ್ನ ಸ್ವಂತ, ನನ್ನ ಮನಸ್ಸಲ್ಲಿ ಏನು ಇದೆ,
ಹ್ಮ್ ಹ್ಮ್ ಅಂದ್ರೆ ಮನ್ಸಲ್ಲಿ ಯಾವ ರೀತಿಯ ಮುದ್ದು ಶಾರದೆ ಇದ್ದಾಳೋ ಅದೇ ಮುದ್ದು ಶಾರದೆ ನಿಮ್ಮ ಡಿಜಿಟಲ್ ಆರ್ಟ್ ಅಲ್ಲಿ ಬಂದಿದ್ದಾರೆ.
ಯಾವ ರೀತಿ. ಹೌದು ಹೌದು ಹೌದು, ಖಂಡಿತ.
ಹಾ
ನಾನು ಹೇಗೆ ದೇವರನ್ನು ನಾನು ಹೇಗೆ ನೋಡ್ತೇನೆ, ನನ್ನ ಪರ್ಸ್ಪೆಕ್ಟಿವ್ ಇಂದ ಹೇಗೆ ದೇವರನ್ನು ನೋಡ್ತೇನೆ ಹಾಗೆ ತಂದಿದ್ದೇನೆ.
ಹಾ ಹಾ ಹಾ
ಒಂದು ಹೇಗೆ ಅಂದ್ರೆ ಅದರ ಆಭರಣ ಶೈಲಿ ಆಗಿರ್ಬೋದು, ಮತ್ತೆ ಪ್ರತಿಯೊಂದರಲ್ಲೂ ನಾನು ಅದನ್ನ ಸ್ಟಡಿ ಮಾಡಿ, ಸ್ಟಡಿ ಅಂದ್ರೆ ಅದರ ಕಲರ್ ಆಗ್ಲಿ ಅಥವಾ ಅದಕ್ಕೆ ಹೋಲಿಕೆ ಆಗುವಂಥದ್ದು.
ಹಾ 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 ಆಡು ಭಾಷೆಯಲ್ಲಿ ಹೇಳುವುದಾದ್ರೆ ಸ್ಟಡಿ ಮಾಡೋದಲ್ಲ, ಅದು ನಿಮ್ಮ ಮನಸ್ಸೊಳಗೆ ಆ ಶಾರದೆಯನ್ನು ತುಂಬಿಸ್ಕೊಂಡು ಅದನ್ನು ನೀವು ಡಿಜಿಟಲ್ ಆರ್ಟ್ ನ ಮುಖಾಂತರ ತೋರಿಸ್ಕೊಟ್ಟಿದ್ದೀರಿ.
ಹೌದು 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 ಹೌದು, ಅದನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಇದು ಪ್ರತಿಯೊಂದನ್ನು ಅದರಲ್ಲಿ ಈಗ ಖಾಲಿ ಶಾರದೆ ಅನ್ನೋದಕ್ಕಿಂತಲೂ ಅದರಲ್ಲಿ ಬೇರೆಯ ದೇವರ ಆ ಒಂದು ಈಗ ಅಲ್ಲಿ ಕೆಂಪು ಸೀರೆ ಅದು ಗಜಲಕ್ಷ್ಮಿ, ಲಕ್ಷ್ಮಿಯ ಒಂದು ಸಂಕೇತ ಕೆಂಪು ಸೀರೆ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಓಕೆ.
ಮತ್ತೆ ಆ ಒಂದು ಸೀರೆಯ ಡಿಸೈನ್ ಅಲ್ಲೂ ಆ ಆನೆಯ ಒಂದು ಲಕ್ಷ್ಮಿಯ ಇದು ಕೊಟ್ಟಿದ್ದೇನೆ.
ಹಾ ಹಾ ಆಕ್ಚುಲಿ ಇವಾಗ ಖುಷಿಯಾಗಿದ್ದೇನೋ ಗೊತ್ತಾ, ಆ ಶಾರದೆಯ ಬಗ್ಗೆ ಮಾತಾಡುವಾಗ ನಿಮ್ಮಲ್ಲಿ ನಿಮ್ಮ ಕಣ್ಣಲ್ಲಿ ಇರುವ ಹೊಳಪು ನೋಡಿ ನನಗೆ ಒಂಥರ ಖುಷಿ ಅನ್ನಿಸ್ತಿದೆ.
ಹ್ಮ್ ಹಾ ಹಾ ಹಾ
ಅಂದ್ರೆ ನೀವು ಅದನ್ನು ಎಷ್ಟು ಮನಸ್ಸಲ್ಲಿ ತುಂಬಿಕೊಂಡಿದ್ದೀರಿ.
ಖಂಡಿತ ನನಗೆ ಹ್ಮ್
ಇವಾಗ ಸಾಧಾರಣ 6-7 ತಿಂಗಳಾಯ್ತೇನೋ ಅನ್ಸುತ್ತೆ ದಸರಾ ಮಹೋತ್ಸವ ಆಗಿ, ಆದ್ರೂ ಕೂಡ ಆ ಒಂದು ಉತ್ಸಾಹ ಏನಿದೆ ನೋಡಿ ಶಾರದೆಯ ಬಗ್ಗೆ ಮಾತಾಡುವಾಗ, ಅದು ಇನ್ನೂ ಕಮ್ಮಿ ಆಗಿಲ್ಲ ನಿಮ್ಮಲ್ಲಿ.
ಹೌದು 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 ಹೌದು. ಅದು ವರ್ಕ್ ಮಾಡ್ಲಿಕ್ಕೆ ನಾನೊಂದು 2 ತಿಂಗಳು ಸಮಯ ತಗೊಂಡಿದ್ದೇನೆ.
ಹೌದಾ?
ಅಂದ್ರೆ ಹಾ ಹೌದು, ಅಂದ್ರೆ ಬೇರೆ ನಾವು ವರ್ಕ್ ಅಲ್ಲಿಯೂ ಬ್ಯುಸಿ ಇರ್ತೇವೆ ಸರ್.
Okay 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 okay.
ಆ ಟೈಮಲ್ಲಿ ನಮ್ಗೆ ಸಮಯ ಸಿಕ್ಕಾಗ ಇದರ ಕಡೆ ಬಂದು ಕೊನೆ ಕೊನೆಗೆ ಅದು ತುಂಬಾ ಅದಕ್ಕೆ ಒಂದು ಉತ್ಸಾಹ ಅಂದ್ರೆ ತುಂಬಾ ಆಯ್ತು.
ಹಾ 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 ಇದನ್ನು ಮಾಡ್ತಿದ್ರಿ. ಓಕೆ.
ಅದು ವರ್ಕ್ ಫಿನಿಶ್ ಆದ ಮೇಲೆ ನಮ್ಗೆ ಈಗ ಮನೆಗೆ ಒಬ್ರು ನೆಂಟರು ಬಂದು ನಾವು ಅವ್ರ ಮೇಲೆ ತುಂಬಾ ಅಟ್ಯಾಚ್ಮೆಂಟ್ ಅಲ್ಲಿ ಇರ್ತೇವೆ.
ಹ್ಮ್ ಹಾ
ನೆಂಟರು ಬಂದು ಹೋದಾಗ ನಮ್ಗೊಂದು ಖಾಲಿ ಖಾಲಿ ಅನ್ನಿಸ್ತದೆ, ಆ ರೀತಿ ಒಂದು ಫೀಲ್ ಆಗ್ತಿತ್ತು ನನಗೆ.
ಹಾ ಓಕೆ ಓಕೆ.
ಮತ್ತೆ ಈ ಚಿತ್ರದಲ್ಲಿ ನನ್ನ ಈ ಆಭರಣ ನೋಡ್ಬೋದು, ಪ್ರತಿಯೊಂದನ್ನ ನನ್ನ ಓನ್ ಡಿಸೈನ್ ಅಲ್ಲಿ, ನನ್ನ ಓನ್ ವರ್ಕ್
ಹಾ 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 ಅಂದ್ರೆ ಸ್ವಂತ ನೀವಾಗೇ ಕಲ್ಪಿಸಿಕೊಂಡು ಮಾಡಿರ್ತಕ್ಕಂಥದ್ದು.
ಕಲ್ಪಿಸಿಕೊಂಡು ಮಾಡಿರೋದದ್ದು.
Okay okay okay.
ಹಾಗೆ ಅಣ್ಣಮಲ್ಲಯ್ಯ ಡಿಜಿಟಲ್ ವರ್ಕ್ ಮಾಡ್ತೇನೆ.
ಹ್ಮ್
ಆವಾಗ ನಾನು ಕೊರೋನಾ ಟೈಮಲ್ಲಿ ನಾನು ಅದನ್ನು ಪೋಸ್ಟ್ ಮಾಡ್ತೇನೆ ಇನ್ಸ್ಟಾಗ್ರಾಮ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ಪೋಸ್ಟ್ ಮಾಡಿದಾಗ ಒಂದು 3-4 ಜನ ನನಗೆ ಅದರಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ, ಹೀಗೆ ಇದು ನೀವು ಮಾಡಿದ್ದ, ಮತ್ತೆ ನಾನು ಅಣ್ಣಮಲೈ ಕಡೆಯವರು, ಹಾಗೆ ಒಂದಿಬ್ರು ಫೋನ್ ಮಾಡಿ ಮೆಸೇಜ್ ಮಾಡಿ ನನಗೆ ನಂಬರಲ್ಲಿ ಕೇಳಿದ್ರೆ ನಂಬರ್ ಕೊಡ್ತೇನೆ ನಾನು.
ಹ್ಮ್ ಹ್ಮ್ ಹಾ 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 ಓಕೆ.
ಆ ಟೈಮಲ್ಲಿ ನಿಮಗೆ ಕಾಲ್ ಮಾಡ್ತಾರೆ ಅವರು, ಹಾಗೆಲ್ಲ ಹೇಳ್ತಾರೆ.
ಹಾ
ಆಮೇಲೆ ಫೋನ್ ಎಲ್ಲ ಬಂದಿಲ್ಲ, ನಾನು ಅಷ್ಟೊಂದು ತಲೆಯನ್ನು ಕೆಡಿಸ್ಕೊಂಡಿಲ್ಲ, ಫೋನ್ ಬಂದಿಲ್ಲಲ್ಲ ಅಂತ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆದ್ರೆ ಫಸ್ಟಿಗೆ ಖುಷಿಯಾಗಿತ್ತು ನನಗೆ, ಅವ್ರು ಫೋನ್ ಮಾಡ್ತಾರಲ್ಲ ಅಂತೇಳಿ. ಫೋನ್ ಬಂದಿಲ್ಲ. ಮತ್ತೆ ನಾನು ಒಂದು ಕೊರೋನಾ ಎಲ್ಲ ಮುಗ್ದಾದ ಮೇಲೆ ಒಂದು ಕಾಲೇಜಿಗೆ ಹೋದಾಗ ಆ ಟೈಮಲ್ಲಿ ನನಗೆ ಮತ್ತು 3 ಜನ ಫೋನ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಅಣ್ಣಮಲೆ ಫೋನ್ ಮಾಡ್ತಾರೆ ಅನ್ಕೊಂಡು ಫೋನ್ ಮಾಡ್ತಾರೆ ಕೊನೆಗೆ ಅಣ್ಣಮಲೆ ಸರ್.
ಹ್ಮ್ ಹ್ಮ್ ಓಕೆ ಓಕೆ Okay okay
phone ಮಾಡಿ ಮಾತಾಡಿ ನನಗೆ ತುಂಬಾ ಖುಷಿ ಆಯ್ತು ಆ
ಅಲ್ಲ, ಅಬ್ಸಲ್ಯೂಟ್ಲಿ ಖುಷಿ ಆಗ್ಲೇಬೇಕಲ್ಲ.
ತುಂಬಾ ತುಂಬಾ ಖುಷಿ ಆಯ್ತು. ಇಲ್ಲಿ ಸೇವೆ ಸಲ್ಲಿಸ್ತಿರ್ಬೇಕಾದ್ರೆ ನಾನು ಆ ಸಮಯದಲ್ಲಿ ಸ್ಕೂಲ್ ಡೇಸ್ ಅಲ್ಲಿ ಇದ್ದೆ. ಆವಾಗ ನಮ್ಮಲ್ಲಿ ಫೋನು ಇರ್ಲಿಲ್ಲ, ಅವ್ರ ಬಗ್ಗೆ ಅಷ್ಟೊಂದು ಪರಿಚಯ ನಮಗೆ ಸಿಕ್ಕಿರ್ಲಿಲ್ಲ. ಆಮೇಲೆ ಅವರು ನನಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ನನಗೆ ಅವರೊಂದು ನನ್ನಲ್ಲಿ ರಿಕ್ವೆಸ್ಟ್ ಮಾಡ್ತಾರೆ, ಬ್ರದರ್, ನಿಮ್ಮ ಒಂದು ಆರ್ಟ್ ನನಗೆ ತುಂಬಾ ಇಷ್ಟ ಆಯ್ತು, ಅದು ನಾನೊಂದು ಬುಕ್ ಬರಿತಾ ಇದ್ದೇನೆ, ನನ್ನ ಬುಕ್ಕಿನ ಮುಖಪುಟಕ್ಕೆ ಆ ಒಂದು ಪಿಕ್ಚರ್ ನೀವು ಕೊಡ್ತೀರಾ ಅಂತ ಕೇಳ್ತಾರೆ. ನನಗೆ ಖುಷಿ ಆಯ್ತು. ನನ್ನ ಆರ್ಟ್ ಅವರು ಖುದ್ದಾಗಿ ಅವರೇ ಫೋನ್ ಮಾಡಿ ನನಗೆ ಅವರ ಬುಕ್ಕಲ್ಲಿ ನನಗೆ ಹಾಕೊಳ್ತಾರೆ ಅಂತ ಒಂದು ಸಮಾಧಾನ, ಖುಷಿ ಆಯ್ತು ನನಗೆ. ಹಾಗಾಗಿ ಹಾಗೆ ನಾನು ಅವರಿಗೆ ಆರ್ಟ್ ಅನ್ನು ಕೊಟ್ಟೆ. ಅವರು ಬರೆದ ಒಂದು ಬುಕ್ಕಿನ ಮುಖಪುಟದಲ್ಲಿ ನಾನು ಬಿಡಿಸಿದ ಒಂದು ಡಿಜಿಟಲ್ ಅವರ ಬುಕ್ಕಲ್ಲಿ ಇದೆ.
ಓಕೆ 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 ತುಂಬಾ ಸಂತೋಷ, ತುಂಬಾ ಸಂತೋಷ. ಸರ್, ಗ್ರಾಮೀಣ ಮಟ್ಟದಲ್ಲಿ ಇರುವಂತ ಸರ್ಕಾರಿ ಶಾಲೆಯನ್ನು ಎಷ್ಟು ಒಪ್ಪ ವರ್ಲಿ ಚಿತ್ರಕಲೆಗಳ ಮೂಲಕ ಚಂದ ಕಾಣಿಸಿದ್ದೀರಿ. ನಿಮಗೆ ನಮ್ಮ ಚಾನೆಲ್ ವತಿಯಿಂದ ಹಾಗೆ ಈ ಶಾಲೆಯವರ ಹಾಗೆ ನಮ್ಮ ಊರಿನ ಗ್ರಾಮಸ್ಥರ ವತಿಯಿಂದ ನಿಮಗೊಂದು ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದ ಸರ್.
ನಿಮ್ಮ ಈ ಒಂದು ಕಲಾ ಸೇವೆ ಹೀಗೆ ಮುಂದುವರಿಯಲಿ ಅಂತೇಳಿ ಕಲಾಮಾತೆ ಶಾರದೆ ಹತ್ರ ನಾವು ಬೇಡ್ಕೊಳ್ತೇವೆ.
ಧನ್ಯವಾದ.
ಧನ್ಯವಾದ.